ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ ಸಂಧಿವಾತ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ, ಇದಕ್ಕೆ ಕಾರಣ ಏನು ಅಂತ ಅದನ್ನು ತಿಳಿಸಿಕೊಡೋದಾದ್ರೆ.
ಸಿ, ಫೀಮೇಲ್ಸ್ ಅಂತ ಹೇಳಿದಾಗ ಪೋಸ್ಟ್ ಮೆನೋಪಾಸಲ್ ಆಫ್ಟರ್ ಒಂದ್ಸತಿ ಮೆನ್ಸಸ್ ನಿಂತೋಗಿದ ಮೇಲೆ ಈಗ ಕ್ಯಾಲ್ಶಿಯಂ ಡಿಪಾಸಿಷನ್ ಅನ್ನೋದು ಬಾಡಿಯಲ್ಲಿ ಹೆಚ್ಚಾದರೂ ಆಗ್ಬೋದು, ಅವ್ರು ಕಡಿಮೆ ಆದರೂ ಆಗ್ಬೋದು. ಸ್ವಲ್ಪ ಜನದಲ್ಲಿ ಹೆಚ್ಚಾಗುತ್ತೆ, ಆವಾಗ ಕ್ಯಾಲ್ಕೇನಿಯಲ್ ಸ್ಪರ್ ಅಂತ ಹೇಳ್ತೀವಿ. Because ಈಗ ಮಂಡಿ ನೋವು, ಹಿಮ್ಡಿ ನೋವು ಅಂತ ಜಾಸ್ತಿ ಜನ ಬರ್ತಾರೆ. ಏನು ಅಂತ ನಾವು ಎಕ್ಸ್ರೇ ಮಾಡಿ ನೋಡಿದಾಗ ಕ್ಯಾಲ್ಕೇನಿಯಲ್ ಸ್ಪರ್ ಅಂದರೆ ಒಂದು ಚಿಕ್ಕ ಗ್ರೋತ್ ಥರ ಆಗ್ತಾ ಇದೆ, ಮಂಡಿ ಹತ್ರ ಹಿಮಡಿ ಹತ್ರ ಒಂದು ಗ್ರೋತ್ ಇದೆ, ಅದರಿಂದ ನೀವು ಯಾವಾಗ ವಾಕ್ ಮಾಡಿದ್ರೂ ಕೂಡ ಪೇಯ್ನ್ ಬರ್ತಾ ಇದೆ ಅಂತಲೂ ನೋಡಿದ್ದೀವಿ. ಈಗ ಹೈಪೋಕ್ಯಾಲ್ಸಿಮಿಯಾ ಅಂತಂದರೆ ಕ್ಯಾಲ್ಶಿಯಂ ನಮ್ಮ ಬಾಡಿಯಲ್ಲಿ ಕ್ಯಾಲ್ಶಿಯಂ ಕಡಿಮೆ ಆದಾಗ ಹೈಪೋಕ್ಯಾಲ್ಸಿಮಿಯಾ ಅಂತ ಹೇಳ್ತೀವಿ. ಸೊ ಹೈಪೋಕ್ಯಾಲ್ಸಿಮಿಯಾ ಆದಾಗ ಫೀಮೇಲ್ಸಲ್ಲಿ ಮೆನೋಪಾಸ್ ಆದಮೇಲೆ ಏನಾಗುತ್ತೆ, ಆಸ್ಟಿಯೋಪೊರೋಟಿಕ್ ಚೇಂಜಸ್ ಅಂತ ಬೋನ್ ಡೆನ್ಸಿಟಿ ಕಡಿಮೆ ಆಗೋದು, ಬೋನ್ಸಲ್ಲಿರೋ ಕ್ಯಾಲ್ಶಿಯಂ ಕಡಿಮೆ ಆಗೋದು, ಇಂಥ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಇದರಿಂದ ಜಾಯಿಂಟ್ ಪೇನ್ಸ್ ಬೇಗ ಅಟ್ಯಾಕ್ ಆಗೋದಕ್ಕೆ ಸಾಧ್ಯತೆ ಇದೆ. ಇದು ಬಿಟ್ಟು ಒಬೆಸಿಟಿ ಅಂದರೆ ತುಂಬ ಒಬೇಸ್ ಇದ್ದಾಗ ನಮ್ಮ ನೀ ಜಾಯಿಂಟು, ಹಿಪ್ ಜಾಯಿಂಟು ಅಂದರೆ ಮಂಡಿ ಮತ್ತು ಹಿಪ್ ಜಾಯಿಂಟು ಮತ್ತು ಹೀಲ್ ಜಾಯಿಂಟು, ಕೆಳಗಡೆ ಹಿಮ್ಡಿ, ಇವೆಲ್ಲ ನಿಮ್ಮ ಬಾಡಿಯಲ್ಲಿ ವೆಯ್ಟ್ ಬೇರಿಂಗ್ ಬೋನ್ಸ್ ಅಂತ ಹೇಳ್ಬೋದು.
ಓಕೆ
ನಿಮ್ಮ ಬಾಡಿ, ಇಡೀ ಬಾಡಿ ವೆಯ್ಟ್ ನೀವು ನಡೆದಾಗ ಅಥವಾ ಕೂತ್ಕೊಂಡಾಗ ಬೀಳೋದು ಐದರ್ ನಿಮ್ಮ ಬ್ಯಾಕ್ ಮೇಲೆ ಜಾಸ್ತಿ ಬೀಳುತ್ತೆ, back, knee, hip and heels, ಈ ನಾಲ್ಕು ಜಾಯಿಂಟ್ಸ್ ಮೇಲೆ ಜಾಸ್ತಿ ಬೀಳುತ್ತೆ.
ಓಕೆ
ಸೊ ನೀವು ಜಾಸ್ತಿ ಒಬೇಸ್ ಇದ್ದಾಗ ಆ ಒಬೆಸಿಟಿಯಿಂದ ಕೂಡ ನಿಮಗೆ ಈ ಜಾಯಿಂಟ್ಸ್ ಮೇಲೆ ಜಾಸ್ತಿ ಪ್ರೆಷರ್ ಬಿದ್ದಾಗ ಕೂಡ ಆರ್ಥರೈಟಿಕ್ ಪೇಯ್ನ್ ಥರ ಬರೋದಕ್ಕೆ ಸಾಧ್ಯತೆ ಇದೆ.
ಓಕೆ, ಕೆಲವೊಂದು ಸಮಸ್ಯೆಗಳು ಸಿಂಪ್ಟಮ್ಸ್ ಇಲ್ಲದೆ ಕೂಡ ಬರುತ್ತೆ. ಸಂಧಿವಾತ ಸಮಸ್ಯೆ ಕೂಡ ಈ ರೀತಿ ಬರೋದಕ್ಕೆ ಸಾಧ್ಯ ಇದೆಯಾ?
ಸಿ, arthritis ನಿಮಗೆ ಆಟೋ ಇಮ್ಯೂನ್ ಆಗಿ ಕೂಡ ಬರ್ಬೋದು. ಆಟೋ ಇಮ್ಯೂನ್ ಅಂತ ಹೇಳಿದಾಗ ನಿಮ್ಮ ಓನ್ ಇಮ್ಯೂನ್ ಸಿಸ್ಟಮ್ನ ಸೆಲ್ಸ್, ಈಗ ಎವ್ರಿ ಬಾಡಿ, ಎಲ್ಲ ಬಾಡೀಸಲ್ಲೂ ಒಂದು ಇಮ್ಯೂನ್ ಸಿಸ್ಟಮ್ ಅಂತ ಒಂದಿರುತ್ತೆ. ಇಮ್ಯೂನ್ ಸೆಲ್ಸ್ ಅನ್ನೋದು ನಿಮ್ಗೆ ಯಾವಾಗ ರೋಗ ಬರುತ್ತೆ ಆ ರೋಗದ ವಿರುದ್ಧ ಹೋರಾಡುತ್ತೆ. ಸೊ ಅದೇ ಇಮ್ಯೂನ್ ಸಿಸ್ಟಮ್ ನಿಮ್ಮ ಓನ್ ಬಾಡಿ ಸೆಲ್ಸ್ ಮೇಲೆ ಫೈಟ್ ಮಾಡಿದಾಗ ಅದಕ್ಕೆ ಆಟೋ ಇಮ್ಯುನಿಟಿ ಅಂತ ಹೇಳ್ತೀವಿ. ಸೊ ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇದ್ದಾಗ ಆಟೋ ಇಮ್ಯೂನ್ ಆಗಿ ಬರೋ arthritis ಗೆ ಯೂಶ್ವಲಿ ಕಾರಣಗಳು ಇರಲ್ಲ. ಸೊ ಯಾಕೆ ಅಂತ ನೋಡಿದಾಗ ಇದಕ್ಕೆ ನಾವು ಆಟೋ ಇಮ್ಯೂನ್ arthritis ಅಂತಲೇ ಕರೆಯೋದು. ಸೊ ಇದು ಇಮ್ಯುನಿಟಿಯಿಂದ ಪ್ರಾಬ್ಲಮ್ ಆಗ್ತಾ ಇದೆ, ಸೊ ಅದ್ರ ಸಂಬಂಧಪಟ್ಟು ಬರೋ ಪ್ರಾಬ್ಲಮ್ಮು. ಸೊ ಇಂಥ ಪ್ರಾಬ್ಲಮ್ಸಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ವಿತೌಟ್ ಸಿಮ್ಟಮ್ಸ್ ಕೂಡ ಬರೋದಕ್ಕೆ ಸಾಧ್ಯತೆ ಇದೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.